ಹೊನ್ನಾಳಿ ನಗರದಲ್ಲಿ ಪತಂಜಲಿ ಯೋಗ ಸಮಿತಿ ವತಿಯಿಂದ ನಡೆದ ಧ್ಯಾನ ದಿನಾಚರಣೆ ಕಾರ್ಯಕ್ರಮ. ಧ್ಯಾನ ಮಾಡುವುದರಿಂದ ಮನಸ್ಸು ಹತೋಟಿಗೆ ಬಂದು ಏಕಾಗ್ರತೆ ಹೆಚ್ಚಾಗುತ್ತದೆ. ಧ್ಯಾನ ಯೋಗ ಭಾರತೀಯ ಪರಂಪರೆಯು ಎಂದು ತಾಲೂಕು ಪತಂಜಲಿ ಯೋಗ ಸಮಿತಿ ಅಧ್ಯಕ್ಷ ಪ್ರಕಾಶ್ ಹೆಬ್ಬಾರ್ ತಿಳಿಸಿದರು. ಹೊನ್ನಾಳಿ ತಾಲೂಕು ಪತಂಜಲಿ ಯೋಗ ಸಮಿತಿ ವತಿಯಿಂದ ಭಾನುವಾರ ಪಟ್ಟಣದ ಭಾರತೀಯ ವಿದ್ಯಾಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಧ್ಯಾನ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಭಾರತವು ಬಹು ಮುಖ್ಯವಾದ ಹಾಗೂ ಆರೋಗ್ಯ ಭಾಗ್ಯ ನೀಡುವ ಯೋಗ ಮತ್ತು ಧ್ಯಾನವನ್ನು ವಿದೇಶಗಳ ಜನರು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಿದ್ದಾರೆ. ನಮ್ಮ ಪೂರ್ವಜರು ಆಚರಿಸಿಕೊಂಡು ಬಂದ ಎಲ್ಲ ಆಚರಣೆಗಳನ್ನು ನಾವು ತಪ್ಪದೆ ಮುಂದುವರಿಸಿಕೊಂಡು ಹೋಗಬೇಕೆಂದರು. ಪ್ರತಿದಿನ ಧ್ಯಾನವನ್ನು ತಪ್ಪದೆ ಮಾಡಿದರೆ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ವೃದ್ಧಿಯಾಗಿ ಒತ್ತಡದಿಂದ ಹೊರಬರಬಹುದು. ನಕಾರಾತ್ಮಕ ಚಿಂತನೆಗಳು ಕಡಿಮೆಯಾಗುತ್ತದೆ. ಓಂಕಾರ ಧ್ಯಾನ, ನಾಮಸ್ಮರಣೆ, ಜಪ, ಶೂನ್ಯ ಧ್ಯಾನ ಸೇರಿದಂತೆ ಧ್ಯಾನಗಳಲ್ಲಿ ಅನೇಕ ವಿಧಗಳಿವೆ. ಧ್ಯಾನವು ಒಂದು ದೀರ್ಘ ನಿದ್ರೆ ಇದ್ದಂತೆ. ಅದರಿಂದ ಸ್ವಲ್ಪ ಹೊತ್ತು ಎಲ್ಲವನ್ನು ಮರೆಯಬಹುದಾಗಿದೆ ಎಂದು ತಿಳಿಸಿದರು. ಪತಂಜಲಿ ಯೋಗ ಸಮಿತಿ ಖಜಾಂಚಿ ಶ್ರೀಕಾಂತ್ ಧ್ಯಾನ ಪ್ರಾತ್ಯಕ್ಷಿಕೆ ನಡೆಸಿಕೊಟ್ಟರು. ಸಮಿತಿ ಉಪಾಧ್ಯಕ್ಷರಾದ ರಾಘವೇಂದ್ರ ವೈಶ್ಯರ್, ಸುಜಾತ ಬೆನ್ನೂರ್ ಮಠ್, ಸಹ ಕಾರ್ಯದರ್ಶಿಗಳಾದ ಸುರೇಶ್ ಕುಮಾರ್, ಚನ್ನೇಶ್ ಜಕ್ಕಾಳಿ, ಮುಖಂಡರಾದ ಎಚ್ಎಂ ಅರುಣ್ ಕುಮಾರ್, ದಿಲೀಪ್, ನರಸಿಂಹಪ್ಪ, ಮಂಜುನಾಥ್, ಚಂದ್ರಪ್ಪ, ಹರೀಶ್, ಅಂಬಿಕಾ ಹೆಬ್ಬಾರ್, ಸುಮಿತ್ರಾ, ಶೀಲಾ, ಪಂಕಜ, ಸುಲೋಚನಾ, ಸುಧಾ, ಕವಿತಾ, ಶಾರದಾ ಇದ್ದರು. ಉಪನ್ಯಾಸಕ ರವಿಕುಮಾರ್ ನಿರೂಪಿಸಿದರು. ಸಮಿತಿ ಕಾರ್ಯದರ್ಶಿ ರುದ್ರೇಶ್ ವಂದಿಸಿದರು.